ಲಾಕ್ಡೌನಿಂದ ಸುಮಾರು ಜನರಿಗೆ ತೊಂದರೆ ಆಯಿತು. ಅದೇ ರೀತಿ ನನ್ನ ವೃತ್ತಿಯಲ್ಲೂ ಸುಮಾರು ತೊಂದರೆಗಳಾದವು. ಎಲ್ಲ ಕಡೆ ಲಾಕ್ಡೌನ್ ಇರೋದ್ರಿಂದ ಎರಡು ವರ್ಷ ಕೆಲಸಕ್ಕೋಸ್ಕರ ಅಲೆದಾಡಿದ್ವಿ. ಯಾಕೆ ಇದರಿಂದ ನಾವು ಆಡು ಸಾಕಣೆ ಯಾಕೆ ಮಾಡಬಾರ್ದು ಅಂತ ನನ್ನ ತಲೆಯಲ್ಲಿ ಒಂದು ವಿಚಾರ ಬಂತು. ನನ್ನ ವೃತ್ತಿ ಜೊತೆನೇ ಇದೊಂದು ಸಾಕಾಣಿಕೆ ಮಾಡಬೇಕು ಅಂಥೇಳಿ ನಾನು ವಿಚಾರ ಮಾಡಿದೆ. ಅವಾಗ ಎಲ್ಲರೂ ನೆಗೆಟಿವ್ ಆಗಿ ಬಂತು. ಇವನ್ ನಮ್ಮ ಮನೆಯಲ್ಲೂ ಸಾಕಷ್ಟು ಸರಿ ಏನದ ಮಾಡಬೇಡ ಇದು, ಯಾಕೆ ನಾವು ಪ್ರೊಫೆಷನಲ್ ಆಗಿ ನಾವು ಬೇರೆನೇ ಇರೋ, ನೀನೇನು ಮಾಡ್ತಾ ಇದೀಯಾ, ಸಾಕಷ್ಟು ಜ ತೊಂದರೆಗಳು ಉಂಟಾಗ್ತದೆ, ಅವಾಗ ಏನು ಮಾಡ್ತೀಯ ಅಂತ ಎಲ್ಲ ಥರ ಕ್ವಶನ್ಸ್ಗಳು ಇದ್ದಾಗ ನಾನಂದೆ, ನಾನು ಏನಾದರೂ ಮಾಡಬೇಕು, ಸೈಡ್ ಇನ್ಕಮ್ ಮಾಡಬೇಕು, ಏನಾದರೂ ಅಲ್ಟರ್ನೇಟ್ ಸೋರ್ಸ್ ಇರಬೇಕು. ಯಾಕಂದರೆ ಲಾಕ್ಡೌನ್ ನಮಗೇನೋ ಒಂದು ಪಾಠ ಕಲಿಸ್ಕೊಡ್ತು. ಆ ಪಾಠ ನಾವು ಈ ರೀತಿ ಮುಂದೆ ಯಾವ ಆಗ್ತದೋ ಇಲ್ಲೋ ಅಂಬೋದು ನಮ್ಗೆ ಗೊತ್ತಿಲ್ಲ. ಬಟ್ ಅದರಿಂದ ನಾವು ಎಚ್ಚೆತ್ತುಕೊಂಡು ನಾವು ಅದರಿಂದ ಕಲಿಬೇಕಾದ ಒಂದು ಪ್ರಸಂಗ ಬಂತು. ನಾನು ಪ್ರವೀಣ್ ಪಸರ್ಗಿ, ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್. ಸುಮಾರು ಹನ್ನೆ ಹನ್ನೆರಡು ವರ್ಷ ಆಯಿತು ನಾನು ಸಿವಿಲ್ ಇಂಜಿನಿಯರ್ ಕೆಲಸ ಮಾಡ್ತಿರೋ. ಅದ್ರ ಜೊತೆ ಏನಂದರೆ ಈ ಲಾಕ್ಡೌನಲ್ಲಿ ಶಟ್ ಲಾಕ್ಡೌನಿಂದ ಸುಮಾರು ಜನರಿಗೆ ತೊಂದರೆ ಆಯಿತು. ಅದೇ ರೀತಿ ನನ್ನ ವೃತ್ತಿಯಲ್ಲೂ ಸುಮಾರು ತೊಂದರೆಗಳಾದವು. ಎಲ್ಲ ಕಡೆ ಲಾಕ್ಡೌನ್ ಇರೋದ್ರಿಂದ ಎರಡು ವರ್ಷ ಕೆಲಸಕ್ಕೋಸ್ಕರ ಅಲೆದಾಡಿದ್ವಿ ಅಲೆದಾಡಿದ್ವಿ. ಆಮೇಲೆ ಏನಾಯ್ತು ಅಂದರೆ ನಮ್ಮದು ಐದು ಎಕರೆ ಹೊಲ ಇತ್ತು. ಆ ಗದ್ದೆಯಲ್ಲಿ ಏನಾದರೂ ಮಾಡಬೇಕು, ಮೊದಲಿಂದನೇ ನಾವು ಏನಾದರೂ ಬೆಳೆಸ್ತಾ ಇರ್ತೀವಿ. ಪ್ರತಿ ಸರಿ ಕಬ್ಬು ಹಾಕ್ತಿದ್ವಿ, ಕಬ್ಬು ಇಲ್ಲ ಬೇರೆ ಬೇರೆ ತೊಗರಿ ಹಾಕ್ತಿದ್ವಿ. ನಮ್ಮದು ಗದ್ದೆನ ಹಳ್ಳದ ಪಕ್ಕ ಇದೆ. ಪ್ರತಿ ಸರಿ ಮಳೆಗಾಲದಲ್ಲಿ ನೀರು ಬಂದು ಕೊಚ್ಕೊಂಡು ಹೋಗೋದು. ಈಗೋಸ್ಕರ ಏನಾಯ್ತು ಅಂದರೆ ಏನು ಮಾಡಿದ್ರು ಏನು ಫಲನೇ ಸಿಗ್ತಾ ಇಲ್ಲ ಅನ್ನೋಸ್ಕರ ಯಾಕೆ ಇದರಿಂದ ನಾವು ಆಡು ಸಾಕಣೆ ಯಾಕೆ ಮಾಡಬಾರ್ದು ಅಂತ ನನ್ನಲ್ಲಿ ತಲೆಯಲ್ಲಿ ಒಂದು ವಿಚಾರ ಬಂತು. ನನ್ನ ವೃತ್ತಿ ಜೊತೆನೇ ಇದೊಂದು ಸಾಕಾಣಿಕೆ ಮಾಡಬೇಕು ಅಂಥೇಳಿ ನಾನು ವಿಚಾರ ಮಾಡಿದೆ. ಸುಮಾರು ಸಮಯದಿಂದ ಒಂದು ವರ್ಷ ಒಂದೂವರೆ ವರ್ಷ ನಾನು ಇದರಲ್ಲಿ ಸ್ಟಡಿ ಮಾಡಿದೆ. ಆ ಸ್ಟಡಿ ರಿಸರ್ಚ್ ಮಾಡಿದೆ, ಇದ್ರ ಬಗ್ಗೆ ನಾಲೆಜ್ ತಿಳ್ಕೊಂಡೆ. ಆ ನಾಲೆಜ್ನಿಂದ ನಾನೇನಂದೆ ಸ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪ ಆಗಿ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಿಂದ ನಲ್ವತ್ತರಿಂದ ಸ್ಟಾರ್ಟ್ ಮಾಡಿದೆ, ಸ್ವಲ್ಪ ಶೆಡ್ ಹಾಕ್ಕೊಂಡ್ವಿ, ಆದ ನಂತರ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೋತೆ. ಇವಾಗ ನಾನು ಒಂದೊಂದು ಒಂದು ವರ್ಷ ಕಂಪ್ಲೀಟ್ ಆಯಿತು ನನ್ನ ಆಡು ಸಾಕಣೆ ಮಾಡ್ತಾ ಇರೋದ್ರಿಂದ. ಏನು ಇದರಲ್ಲಿ ಕೆಲವೊಂದು ಟೈಮ್ನಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತೆ. ಆ ಟೈಮ್ನಲ್ಲಿ ಆ ಸಮಸ್ಯೆಗಳು ಫೇಸ್ ಮಾಡ್ಕೋತಾ ಇಲ್ಲಿ ತನಕ ಅಂತೂ ಬಂದು ಮುಟ್ಟಿದ್ದೀನಿ. ಇದರಿಂದ ಏನಂದರೆ ನಮ್ಮದು ವೃತ್ತಿ ಜೀವನ ಬಿಟ್ಟು ಸ್ವಲ್ಪ ನಮ್ಮ ಬೇರೆ ಟೆನ್ಷನಿಂದ ಏನೇ ಇದ್ದರೂ ನಾವು ಇದರಿಂದ ನಾವು ರಿಲ್ಯಾಕ್ಸ್ ಆಗ್ಬೋದು. ಅದರಿಂದ ಅದ್ರ ಜೊತೆನೇ ರಿಲ್ಯಾಕ್ಸ್ ಜೊತೆ ನಮ್ಗೆ ಶಾಂತಿ ಸಿಗುತ್ತೆ, ಆದಾಯನೂ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ನಾನು ಇದನ್ನು ಚಾಲು ಮಾಡಿದೆ. ಹೀಗೆ ಕ್ರಮೇಣ ನನಗೆ ಏಕೆಂದರೆ ಸ್ಟಾರ್ಟ್ ಮಾಡೋ ಮಾಡೋಷ್ಟು ಅಂದ್ಕೊಂಡಾಗ ಮಾಡಿದ್ಮೇಲೆ ಎಷ್ಟು ಮುಂದುವರಿಯೋದು ಭಾಳ ಕಷ್ಟ ಆಗುತ್ತೆ.
ಯಾರೇ ಎಷ್ಟೇ ನೈಂಟಿ ಪರ್ಸೆಂಟ್ ಇದರಲ್ಲಿ ಆಡು ಸಾಕಾಣಿಕೆಯಲ್ಲಿ ಯಾರೇ ಮಾಡಿದ್ರೆ ಎಲ್ಲ ಫೇಲ್ಯೂರು, ಅದ ಇದ್ರ ಮಾಡಬೇಡ. ಯಾಕಂದ್ರೆ ನಾನು ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ನೀವು ಆಡು ಸಾಕಾಣಿಕೆ ಯಾವ ಥರ ಯಾವ ಥರ ಮೇಂಟೈನ್ ಮಾಡ್ತೀರಿ, ಯಾವ ಥರ ಮಾಡ್ತೀರಿ ಅಂತ ಸಾಕಷ್ಟು ಜನ ಕ್ವಶನ್ಸ್ ಮಾಡಿದ್ರು. ಆವಾಗ ಎಲ್ಲರೂ ನೆಗೆಟಿವ್ ಆಗಿ ಬಂತು. ಇವನ್ ನಮ್ಮ ಮನೆಯಲ್ಲೂ ಸಾಕಷ್ಟು ಸರಿ ಏನದ ಮಾಡಬೇಡ ಇದು, ಯಾಕಂದ್ರೆ ನಾವು ಪ್ರೊಫೆಷನಲ್ ಆಗಿ ನಾವು ಬೇರೆನೇ ಇರೋ, ನೀನೇನು ಮಾಡ್ತಾ ಇದೀಯಾ, ಸಾಕಷ್ಟು ಜ ತೊಂದರೆಗಳು ಉಂಟಾಗ್ತದೆ, ಅವಾಗ ಏನು ಮಾಡ್ತೀಯ ಅಂತ ಎಲ್ಲ ಥರ ಕ್ವಶನ್ಸ್ಗಳು ಇದಾಗ ನಾನಂದೆ, ನಾನು ಏನಾದರೂ ಮಾಡಬೇಕು, ಸೈಡ್ ಇನ್ಕಮ್ ಮಾಡಬೇಕು, ಏನಾದರೂ ಅಲ್ಟರ್ನೇಟ್ ಸೋರ್ಸ್ನ ಇರಬೇಕು. ಯಾಕಂದರೆ ಲಾಕ್ಡೌನ್ ನಮಗೇನೋ ಒಂದು ಪಾಠ ಕಲಿಸ್ಕೊಡ್ತು. ಆ ಪಾಠನ ನಾವು ಈ ಈ ರೀತಿ ಮುಂದೆ ಯಾವ ಆಗ್ತದೋ ಇಲ್ಲೋ ಅಂಬೋದು ನಮ್ಗೆ ಗೊತ್ತಿಲ್ಲ. ಬಟ್ ಅದರಿಂದ ನಾವು ಎಚ್ಚೆತ್ತು ತಗೊಳ್ಕೊಂಡು ನಾವು ಅದರಿಂದ ಕಲಿಬೇಕಾದ ಒಂದು ಪ್ರಸಂಗ ಬಂತು. ಈ ಇದರಿಂದ ನಾನು ಸುಮಾರು ಈ ಪ್ರತಿ ಮೊನ್ನೆ ಬಕ್ರೀದ್ ಟೈಮಲ್ಲಿ ಒಂದು ಇಪ್ಪತ್ತೈದು ಆಡುಗಳನ್ನು ನಾನು ಸೇಲ್ ಮಾಡಿಟ್ಟಿನಿ. ಅರೌಂಡು ಒಳ್ಳೆ ವೇಟ್ ಗೇನ್ ಆಗಿದೆ. ನಾನು ಮಾಡಿರೋದು ಬ್ರೀಡರ್ಗೋಸ್ಕರ. ಸ್ಟಾರ್ಟಿಂಗ್ ನಾನು ಸ್ಟಾರ್ಟ್ ಮಾಡಿದ್ದು ಓನ್ಲಿ ವೇಟ್ಗೆ, ಅಂದರೆ ಓನ್ಲಿ ಮಾಸ್ ಗೇನ್ಗೆ, ಅಂದರೆ ಫ್ಯಾಟ್ನಿಂಗ್ ಪರ್ಪಸ್ ಮಾಡಿದ್ದೆ. ಆ ಫ್ಯಾಟ್ನಿಂಗ್ ಅಂದ್ರಲ್ಲೇ ಇದೆಲ್ಲ ನಾನು ಬ್ರೀಡಿಂಗ್ ಮಾಡ್ತಿದ್ದಿಲ್ಲ, ಮರಿಗಳು ತಂದೆ, ಅದು ದೊಡ್ಡ ಮಾಡಿದೆ. ನಾನು ಬ್ರೀಡ್ ಅಂದರೆ ಸಿರೋಹಿ ಚೂಸ್ ಮಾಡಿದೆ. ಸಿರೋಹಿ, ಕೋಟ, ಸೌಜತ್ತು. ಇದರಲ್ಲಿ ಏನದಂದರೆ ಜಾಸ್ತಿ ವೇಟ್ ಗೇನ್ ಜಾಸ್ತಿ ಆಗುತ್ತೆ ನಮ್ಮ ಆ್ಯಸ್ ಕಂಪೇರ್ಡ್ ನಮ್ಮಲ್ಲಿ ಒಸ್ಮಾನಾಬಾದಿ, ಬಿದ್ರಿ. ಇದರಲ್ಲಿ ಏನಿದೆ ಅಂದರೆ ಮರಿ ಹಾಕೋ ಪ್ರ ಪ್ರಜನನ ಶಕ್ತಿ ಜಾಸ್ತಿ ಇದೆ. ಮರಿ ಮೂರರಿಂದ ನಾಲ್ಕು ಹಾಕುತ್ತೆ. ಬಟ್ ಏನಂದರೆ ವೇಟ್ ಗೇನ್ ಭಾಳ ಕಮ್ಮಿ ಇದೆ. ಬಕ್ರೀ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಬಕ್ರೀದಿಗೆ ಜಾಸ್ತಿ ವೇಟ್ ಗೇನು, ಆಮೇಲೆ ಮಾಂಸ ಜಾಸ್ತಿ ಬರೋದ್ರಿಂದ ಆವಾಗ ಅವರಿಗೆ ಒಂದು ಬೆನಿಫಿಟ್ ಆಗುತ್ತೆ. ವೇಟ್ ಗೇನ್ ನಾವು ಕೆ ಜಿ ಲೆಕ್ಕ ಕೊಡ್ತಾ ಇರುವಾಗ ಇವಾಗ per K G four fifty rupees ಕೊಡ್ತಾ ಇದ್ದೀವಿ. ಆ ಟೈಮ್ನಲ್ಲಿ ಅರೌಂಡು ಐವತ್ತರಿಂದ ಅರವತ್ತು, ಒಂದು ವರ್ಷದಲ್ಲಿ ಐವತ್ತರಿಂದ ಅರವತ್ತು ಕೆ ಜಿಸ್ಗಳನ್ನು ನಾವು ಗೇನ್ ಮಾಡಿದ್ದಾವೆ ಇಲ್ಲಿ ನಮ್ಮ ಹತ್ರ. ಅದೊಂದು ಒಳ್ಳೆಯ ಸಿರೋಹಿ ಬ್ರೀಡಲ್ಲಿ ಒಳ್ಳೆ ಗ್ರೋತ್ ಇದೆ. ಆಮೇಲೆ ಕೋಟಾ ಅಂತದ ಅದೊಂದು ಒಳ್ಳೆ ಗ್ರೋತ್ ಇದೆ. ಇವಾಗ ಈ ವರ್ಷದಿಂದ ನಾನೇನು ಮಾಡ್ತಿದ್ದೇನೆಂದರೆ ಬ್ರೀಡಿಂಗ್ನು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೀಡಿಂಗಲ್ಲಿ ನಮ್ಮದು ಲೋಕಲ್ ಉಸ್ಮಾನಾಬಾದಿ ಇಟ್ಟಿದ್ದೀವಿ ಸ್ವಲ್ಪ, ಆಮೇಲೆ ಕೋಟಾ ಇಟ್ಟಿದ್ದೀವಿ, ಸಿರೋಹಿ ಇಟ್ಟಿದ್ದೀವಿ. ಇದರಲ್ಲಿ ಏನಾಗಿದೆ ಅಂದರೆ ಕ್ರಾಸ್ ಬ್ರೀಡು ನಾನು ಜಾಸ್ತಿ ಇದು ಗಮನ ಕೊಡ್ತಾ ಇಲ್ಲ. ಯಾಕಂದರೆ ಕ್ರಾಸ್ ಬ್ರೀಡ್ ನಾವು ಯಾವಾಗೂ ಪ್ರಿಫರ್ ಮಾಡಬಾರ್ದು. ಬಟ್ ಕೆಲವೊಂದ್ರಿಗೆ ಗ್ರೇ ಬ್ರೀಡ್ ಅಪ್ಗ್ರೇಡೇಷನ್ ನೀವು ಹೋಗ್ಬೋದು. ಫಾರ್ ಎಕ್ಸಾಂಪಲು ನಮ್ಮದು ಉಸ್ಮಾನ ಜೊತೆ ಉಸ್ಮಾನಾಬಾದಿ ಜೊತೆ ಬೀಟಲ್ಗೆ ನೀವು ಕ್ರಾಸ್ ಮಾಡಿದರೆ ಒಳ್ಳೆ ವೇಟ್ ಗೇನ್ ಸಿಗುತ್ತೆ, ಒಳ್ಳೆ ಪ್ರಾಡಕ್ಟು ಹೆಲ್ದಿ ಇರುತ್ತೆ, ಜಾಸ್ತಿ ವೇಟ್ ಗೇನ್ ಸಿಕ್ ಕೊಡ್ ಕೊಡುತ್ತೆ. ಒಂದು ವರ್ಷದಲ್ಲಿ ಏನು ಸುಮಾರು ಅರವತ್ತರಿಂದ ಎಪ್ಪತ್ತುವರೆಗೂ ನೀವು ಗೇನ್ ಮಾಡ್ಬೋದು.
ಆಮೇಲೆ ಇದರಲ್ಲಿ ನಮ್ಮಲ್ಲಿ ಐದು ಎಕರೆಯಲ್ಲಿ ಒಂದೂವರೆ ಎಕರೆ ತೆಂಗಿನಕಾಯಿ ಹಾಕಿದ್ದೀವಿ, ಒಂದು ಮೂ ಎರಡು ಎಕರೆ ಮೇವು ಬೆಳೆಸಿದ್ದೀವಿ, ಒಂದು ಎಕರೆಯಲ್ಲಿ ನಾನು ಶೆಡ್ಡು ಶೆಡ್ ಅದರ ಓಪನ್ ಸ್ಪೇಸ್ ಇಟ್ಟಿದ್ದೀವಿ. ಇದರಲ್ಲಿ ನಮ್ದು ಏನೋ ಸ್ಟಾಲ್ ಫೀಡಿಂಗು, ಆ ಸ್ಟಾಲ್ ಫೀಡಿಂಗಲ್ಲೇ ನಾವು ಏನಾದ್ರು ಏನೇ ಈ ಫೆನ್ಸಿಂಗ್ ಏನಿರೋದು ಆ ಸ್ಪೇಸಲ್ಲೇ ಮಾತ್ರ ನಾವು ಹೊರಗಡೆ ಬಿಡ್ತೀವಿ. ಬೆಳಗ್ಗೆ ಹೊತ್ತು, ಸಾಯಂಕಾಲ ಹೊತ್ತು ಮೂರು ಟೈಮು ಊಟ ಹಾಕ್ತೀವಿ. ಬೆಳಗ್ಗೆ ಕೈ ತಿಂಡಿ ಕೊಡ್ತೀವಿ, ಕಾನ್ಸಂಟ್ರೇಟೆಡ್ ಫೀಡು. ಮಧ್ಯಾಹ್ನ ಮತ್ತು ತೊಗರಿ ಹೊಟ್ಟು, ಕಡ್ಡಿ ಹೊಟ್ಟು, ಈ ಥರ ಡ್ರೈ ಪೌಡ್ರ್ ಕೊಡ್ತೀವಿ. ರಾತ್ರಿ ಆದರೆ ಹಸಿ ಮೇವು ಕೊಡ್ತೀವಿ. ಈ ಥರ ನಾವು ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ವಿ, ಒಂದು ವರ್ಷ ಆಯಿತು. ಆಮೇಲೆ ಸ್ಟಾರ್ಟಿಂಗ್ ನಾನು ಸ್ಟಾರ್ಟ್ ಮಾಡಿದಾಗ ನಲ್ವತ್ತು ನಲ್ವತ್ತೈದರಿಂದ ಚಾಲು ಮಾಡಿದೆ. ಸುಮಾರು ತೊಂದರೆಗಳು ಸುಮಾರು ಬಂದವು. ಅಲ್ಲಿ ಏನಾಯಿತು ಅಂದರೆ, ನಾನು ಯಾವಾಗ ನಾನು ನಾನು ಬ್ರೀಡ್ ತಂದಿರೋದು ರಾಜಸ್ಥಾನಿಂದ. ರಾಜಸ್ಥಾನ್ ಕ್ಲೈಮೇಟ್ಗೆ ನನ್ನ ಈ ನಮ್ಮ ಬೀದರ್ ಕ್ಲೈಮೇಟ್ಗೆ ತುಂಬ ವ್ಯತ್ಯಾಸ ಆಗುತ್ತೆ. ಅಲ್ಲಿ ಟ್ರಾನ್ಸ್ಪೋರ್ಟ್, ಲಾಂಗ್ ಜರ್ನಿ ಟ್ರಾನ್ಸ್ಪೋರ್ಟ್ ಸುಮಾರು ಹದಿನಾಲ್ಕು ನೂರು ಕಿಲೋಮೀಟ್ರ್ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ನಾನು ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ ಇಪ್ಪತ್ತೆಂಟನ್ನಕ್ಕೆ. ಆ ಟೈಮ್ನಲ್ಲಿ ಇಲ್ಲಿ ಕ್ಲೈಮೇಟ್ ಸರಿ ಇರಲಿಲ್ಲ. ತುಂಬ ಮಾರ್ಟಲಿಟಿ ಒಂದು ten to fifteen percent mortality ಆಯಿತು. ಆ ಟೈಮ್ನಲ್ಲಿ ತುಂಬ ಹೆದರಿಕೆ ಆಯಿತು. ಏನಂದರೆ ಈ ಕೆಲಸದಲ್ಲಿ ಯಾವುದೂ ನಮ್ಮ ಹಿಂದೆ ಇಲ್ಲ, ಯಾವುದೂ ನಮ್ಮದು ವೃತ್ತಿನೇ ಇಲ್ಲ, ಅದು ಕೆಲಸದಾಗ ಕೈ ಹಾಕಿದ್ದೀನಿ ನಾನು. ಆ ಕೆಲಸದಾಗ ನಾನು ಮಾಡಬೇಕಾದ್ರೆ ನನಗೆ ಹಿಂದೆ ಸಪೋರ್ಟು ಕೊಡಬೇಕಾಗತ್ತೆ, ಬಟ್ ಸಪೋರ್ಟ್ ಸಿಗ್ತಾ ಇದ್ದಿಲ್ಲ. ಆಮೇಲೆ ಏನಾದರೂ ನಾನು ಒಬ್ಬನೇಯಿಂದ ಮಾಡ್ ಮಾಡಬೇಕಾಗಿತ್ತು. ನಮ್ಮ ತಂದೆಯವರು ಸ್ವಲ್ಪ ಕ ಸಾಥ್ ಕೊಡ್ತಿದ್ರು, ಅವರು ಹೆಲ್ಪು, ಅವರು ಸಾಥು, ಆಮೇಲೆ ಅವ್ರು ಸ್ವಲ್ಪ ಟೈಮ್ ಕೊಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಯಿತು. ಅದ್ರ ಜೊತೆ ಏನಂದರೆ, ಕೆಲವೊಮ್ಮೆ ಡಿಸೀಸಸ್ಗಳು ಬಂದಾಗ ಅವು ನಾವೇ ಮೇಂಟೈನ್ ಮಾಡ್ತೀವಿ. ಕೆಲವೊಂದು ಸಣ್ಣ ಸ್ವಲ್ಪ ಸಣ್ಣ ಪುಟ್ಟ ಜ್ವರ, ಕೆಮ್ಮು, ನೆಗಡಿ ಏನಾದರೂ ಬಂದಾಗ ನಾವು ಮೆಡಿಸನು ಕೊಡೋದು, ಇಂಜೆಕ್ಷನ್ ಕೊಡೋದು ನಾವೇ ಮಾಡ್ತಿರ್ತೀವಿ. ಆಮೇಲೆ ಕೆಲವೊಂದು ಜಾಸ್ತಿ ಮೇಜರ್ ಆದಾಗೆ ನಮ್ಮದು ವೆಟರ್ನರಿ ಇದೆ, ವೆಟರ್ನರಿಗೆ ಹೋಗ್ತೀವಿ. ಆ ವೆಟರ್ನರಿಯಲ್ಲಿ ತುಂಬ ಜನ ಡಾಕ್ಟರ್ಸ್ ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ಕೊತೀನಿ ಈ ಇವತ್ತಿನ ದಿನದ ಮುಖಾಂತರ.